ನಿಮ್ಮ ಮೊದಲ ಪ್ರಶ್ನೆ, ಯಾವ ಪದಾರ್ಥ ನಮ್ಮ ಇಪ್ಪತ್ತು ವಿಧದ ಕ್ಯಾನ್ಸರ್ಗಳನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಗೆಡ್ಡೆಕೋಸು, ಸಿ ಬೀಟ್ರೂಟ್ ಮತ್ತು ಡಿ ಈರುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ಕ್ರಮೇಣವಾಗಿ ತಿನ್ನುವುದರಿಂದ ನಮ್ಮಲ್ಲಿನ ಇಪ್ಪತ್ತು ವಿಧದ ಕ್ಯಾನ್ಸರ್ಗಳನ್ನು ಅದು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಭಾರತದಲ್ಲಿ ಯಾವ ಹಣ್ಣನ್ನು ಹೆಚ್ಚಾಗಿ ತಿನ್ನಲಾಗುತ್ತದೆ? ಆಪ್ಷನ್ಸ್: ಎ ಕಿತ್ತಳೆ, ಬಿ ಮೋಸಂಬಿ, ಸಿ ಆ್ಯಪಲ್ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಭಾರತದಲ್ಲಿ ಬಾಳೆಹಣ್ಣನ್ನು ಹೆಚ್ಚಾಗಿ ತಿನ್ನಲಾಗುತ್ತದೆ. ಪ್ರಶ್ನೆ ಮೂರು, ಯಾವ ಪ್ರದೇಶವನ್ನು ಕಿತ್ತಳೆಗಳ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತದೆ? Options: A Nagpur, B Rajasthan, C Assam ಮತ್ತು ಡಿ ಮೇಘಾಲಯ. ಸರಿಯಾದ ಉತ್ತರ ಆಪ್ಷನ್ ಎ ನಾಗ್ಪುರ. ನಾಗ್ಪುರವನ್ನು ಕಿತ್ತಳೆಗಳ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಾಲ್ಕು, ಹೃದಯವನ್ನು ಆರೋಗ್ಯವಾಗಿಡುವ ಯಾವ ಆಹಾರ ಉತ್ತಮವಾದದ್ದು? ಆಪ್ಷನ್ಸ್: ಎ ತುಪ್ಪ, ಬಿ ಹಾಲು, ಸಿ ಮೊಸರು ಮತ್ತು ಡಿ ಪನ್ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ಪನ್ನೀರು. ಪನ್ನೀರನ್ನು ಸರಿಯಾದ ಪ್ರಮಾಣದಲ್ಲಿ ವಾರಕ್ಕೊಮ್ಮೆಯಾದರೂ ಆಹಾರದಲ್ಲಿ ಸೇವಿಸುವುದರಿಂದ ನಮ್ಮ ಹೃದಯವನ್ನು ಆರೋಗ್ಯವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಕ್ಯಾನ್ಸರ್ ಬಾರದಂತೆ ಕಾಪಾಡಲು ಯಾವ ಆಹಾರ ಸೇವಿಸಬೇಕು? ಆಪ್ಷನ್ಸ್: ಎ ಮೊಟ್ಟೆ, ಬಿ ಕ್ಯಾರೆಟ್, ಸಿ ಮೀನು ಮತ್ತು ಡಿ ಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಕ್ಯಾರೆಟನ್ನು ಆಹಾರದಲ್ಲಿ ಸೇವಿಸುವುದರಿಂದ ನಮ್ಮಲ್ಲಿನ ಕ್ಯಾನ್ಸರ್ ಬಾರದಂತೆ ಕಾಪಾಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಆರು, ಭಾರತದಲ್ಲಿ ಅತಿದೊಡ್ಡ ಸರ್ಕಾರಿ ಉದ್ಯೋಗ ನೇಮಕಾತಿ ಯಾವುದಾಗಿದೆ? Options: A I P S, B I F S, C I A S ಮತ್ತು ಡಿ ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ I A S. ಭಾರತದಲ್ಲಿ ಅತಿ ದೊಡ್ಡ ಸರ್ಕಾರಿ ಉದ್ಯೋಗವೆಂದರೆ ಅದು I A S ನೇಮಕಾತಿ ಉದ್ಯೋಗವಾಗಿದೆ. ಪ್ರಶ್ನೆ ಏಳು, ಗೋಬಿ ಮಂಚೂರಿ ಎಷ್ಟು ದಿನಗಳಿಗೊಮ್ಮೆ ತಿನ್ನಬೇಕು? ಆಪ್ಷನ್ಸ್: ಎ ಹತ್ತು ದಿನ, ಬಿ ಐದು ದಿನ, ಸಿ ಎರಡು ದಿನ ಮತ್ತು ಡಿ ಏಳು ದಿನ.
ಸರಿಯಾದ ಉತ್ತರ ಆಪ್ಷನ್ ಬಿ ಐದು ದಿನ. ಗೋಬಿ ಮಂಚೂರಿಯನ್ನು ಪ್ರತಿದಿನ ತಿಂದರೆ ತುಂಬ ತೊಂದರೆ ಉಂಟಾಗುತ್ತದೆ. ಆದ್ದರಿಂದ ಐದು ದಿನಕ್ಕೆ ತಿನ್ನುವುದರಿಂದ ನಮ್ಮಲ್ಲಿನ ಆರೋಗ್ಯ ಸಮಸ್ಯೆ ಅಷ್ಟು ಕೆಡಕಾಗುವುದಿಲ್ಲ. ಪ್ರಶ್ನೆ ಎಂಟು, ಮನೆಯೊಳಗೆ ಯಾವ ಗಿಡವನ್ನು ನೆಡಬಾರದು? ಆಪ್ಷನ್ಸ್ ಎ ಪರಂಗಿ ಗಿಡ, ಬಿ ತುಳಸಿ ಗಿಡ, ಸಿ ಅರಳಿ ಗಿಡ ಮತ್ತು ಡಿ ಅಲೋವೆರಾ ಗಿಡ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಳಿ ಗಿಡ. ಮನೆಯೊಳಗೆ ಅರಳಿ ಗಿಡವನ್ನು ನೆಡಬಾರದು. ಪ್ರಶ್ನೆ ಒಂಬತ್ತು, ಹುಣಸೆ ಬೀಜದಿಂದ ಯಾವ ರೋಗಕ್ಕೆ ಲಸಿಕೆ ನೀಡಲಾಗುತ್ತದೆ? ಆಪ್ಷನ್ಸ್ ಎ ಮೂತ್ರದ ಸಮಸ್ಯೆ, ಬಿ ಮಲಬದ್ಧತೆಗೆ, ಸಿ ಕ್ಯಾನ್ಸರ್ ಸಂಬಂಧಿ ಮತ್ತು ಡಿ ಹೃದಯ ಸಂಬಂಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ. ಹುಣಸೆ ಬೀಜದಿಂದ ಮಾಡಿದ ಔಷಧವನ್ನು ಹೃದಯ ಸಂಬಂಧಿ ಕಾಯಿಲೆಗೆ ಅಥವಾ ರೋಗಕ್ಕೆ ಲಸಿಕೆಯಾಗಿ ನೀಡಲಾಗುತ್ತದೆ. ಪ್ರಶ್ನೆ ಹತ್ತು, ಅತಿ ಹೆಚ್ಚು ಐಸ್ ಕ್ರೀಮ್ ತಿಂದರೆ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಜಠರದ ಸಮಸ್ಯೆ, ಬಿ ಹೃದಯಾಘಾತ, ಸಿ ಕಿಡ್ನಿ ವೈಫಲ್ಯ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ಅತಿ ಹೆಚ್ಚು ಐಸ್ ಕ್ರೀಮ್ ತಿನ್ನುವುದರಿಂದ ಹೃದಯಾಘಾತ ಆಗುವ ಸಂಭವ ಹೆಚ್ಚಾಗಿರುತ್ತದೆ.